Vijayapura ಜಿಲ್ಲೆಯಾದ್ಯಂತ ಸಮಾನತೆ, ಭಾತೃತ್ವ ಹಾಗೂ ಇಸ್ಲಾಮಿನ ಪವಿತ್ರ ಪರೋಪಕಾರ ಸಂದೇಶ ಸಾರುವ ಸಂದರ್ಭದ ಈದ್ ಉಲ್ ಫಿತರ್ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಒಂದೆಡೆ ಸೇರಿ ಪ್ರಾರ್ಥನೆಯೊಂದಿಗೆ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಈದ್ಗಾದಲ್ಲಿ ಅಲ್ಲಾ ಬಕ್ಷ ಕಾಜಿ ಮಾತನಾಡಿದರು.
साहब इमाम ने पूरी मुकम्मल तौर पर निचोड़ कर आपके सामने वाज़ेह बयान कर दिया है। हर मस्जिद के खतीब व इमाम ने इस महीने की इतनी बड़ी फजीलत, इतनी बड़ी फजीलत, जो गुजर चुका है महीना, हो ना हो कि दोबारा वो महीना हमको नसीब हो या न हो, वल्लाहु आलम। दुआ फरमाए कि अल्लाह तबारक व तआला आइंदा साल भी वो बरकत वाला, रहमत वाला, मगफिरत वाला, आज दोज़ख से खुलासी वाला तमाम का ये जो महीना, मुक़द्दस महीना, आमाल और दर्जा को बुलंद करने वाला महीना हम तमाम को नसीब फरमाए। आमीन बोले। अल्लाह आपको सेहत अता फरमाए। इस गुजरे हुए महीने की बरकत से आपकी कारोबारों में बरकत अता फरमाए। आपकी जान, माल, आबरू, इज्जत में हर चीज़ में मदद और नुसरत अता फरमाए। मेरे अजीज़ों, मेरे बुजुर्गों, मैं दो चीज़ों की तरफ तवज्जो दिलाना चाहता हूँ।
ನಂತರ ನಡೆದ ರಂಜಾನ್ ಹಬ್ಬದ ನಿಮಿತ್ತ ಶಾಸಕ ಹಾಗೂ ಸಾಬೂನು ಹಾಗೂ ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹಮ್ಮಿಕೊಂಡ ಸಭೆಯಲ್ಲಿ ಮಾತನಾಡಿ, ವಿವಿಧತೆಯಲ್ಲಿ ಏಕತೆ ಕಂಡ ದೇಶ ನಮ್ಮದು. ರಾಮ್ ಔರ್ ರಹೀಂ ಏಕೆ, ನಮ್ಮಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲ. ಪ್ರವಾದಿ ಮೊಹಮ್ಮದ್ ಪೈಗಂಬರರು ಕೂಡ ಇದನ್ನೇ ಸಾರಿದ್ರು. ಹಬ್ಬಗಳು ಸಂಬಂಧಗಳನ್ನ ಗಟ್ಟಿಗೊಳಿಸುತ್ತವೆ ವಿನಃ ಸಂಬಂಧಗಳನ್ನ ದೂರ ಮಾಡುವುದಿಲ್ಲ ಅಂತ ಹೇಳಿದ್ರು.
राम और रहीम एक है, सबका मालिक एक है. ಅವ್ರ ಘೋಷಣೆ ಇದೆ. ಯಾರ್ದು? ಶಿರ್ಡಿ ಸಾಯಿಬಾಬಾ ಘೋಷಣೆ. ಯಾವಾಗ? ಈಗಾಗಲೇ 150-200 ವರ್ಷದ ಹಿಂದೆ ಸಾಯಿಬಾಬಾ ಅವ್ರ ಘೋಷಣೆ ಇದೆ. ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂಥವ್ರು ನಾವು. ನಮ್ಮಲ್ಲಿ ಬೇರೆ ಅನ್ನುವಂಥ ಭಾವನೆ ಇಲ್ಲ. ಆದರೆ ಹಬ್ಬಗಳು ಬಂದಾಗ, ಮತ್ತೊಂದು ಬಂದಾಗ ಸಹಜವಾಗಿ ನಮ್ಮ ನಮ್ಮ ಸಮಾಜದ ಜೊತೆ ಸೇರಿಕೊಂಡು ಇದು ಒಂದು ಅವಕಾಶ. ನಮ್ಮ ನಮ್ಮವ್ರು ಯಾರು ಅನ್ನೋದನ್ನು ಗುರುತಿಸ್ಕೊಳ್ಳಿಕ್ಕೂ ಒಂದು ಅವಕಾಶ. ಇಲ್ಲಿಕ್ಕೆ ಲಘು ಗೊತ್ತಾಗೋದಿಲ್ಲ ಯಾರು ಯಾರಪ್ಪ ಅನ್ನೋದು. ಒಂದು ಸಂಘಟನೆ, ಮತ್ತೊಂದು ಕೂಡುದು, ಪ್ರಾರ್ಥನೆ ಮಾಡೋದು. ಈ ಶ್ರಾವಣ ಮಾಸದಲ್ಲಿ ಪ್ರವಚನ ನಡೀತಾವೆ, ಜಾತ್ರೆಗಳೇ ನಡೀತಾವೆ. ಅವಾಗ ಏನ್ ಮಾಡ್ತೀರಿ? ಮಂದಿ ಮಕ್ಕಳನ್ನ ಎಲ್ಲರೂ ಕರೆಸ್ಕೊಂತೀರಿ. ಈ ಗಂಗಪ್ಪನ ಜಾತ್ರೆ ಮಗಳನ್ನ ಮನೆಗೆ, ತವ್ರ ಮನೆಗೆ ಬರ್ಲಿ ಅಂತ ಕರೆಸ್ಕೊಂತೀರಿ. ಅವ್ರ ಬೀಗರನ್ನ ಕರೆಸ್ಕೊಂತೀರಿ. ಒಬ್ರಿಗೊಬ್ರು ಸಂಬಂಧಗಳನ್ನು ದಟ್ಟವಾಗಿ ಮಾಡ್ಕೊಳ್ತಕ್ಕಂಥದ್ದು ಹಬ್ಬಗಳು ಅಂದ್ರೆ.
ಒಬ್ಬರು ಒಬ್ಬರು ಸಂಬಂಧಗಳನ್ನ ದಟ್ಟವಾಗಿ ಮಾಡ್ಕೊಳ್ಳತಕ್ಕಂಥದ್ದಕ್ಕೆ ಹಬ್ಬಗಳು, ಸಂಬಂಧ ದೂರ ಮಾಡ್ಕೊಳ್ಳೋದಕ್ಕೆ ಹಬ್ಬಗಳಲ್ಲ. ಅದಕ್ಕೆ ಇವತ್ತು ಆ ಸಂದೇಶ ಏನು ಇವತ್ತು ಹಿಂದೆ ಪೈಗಂಬರವರಾಗ್ಲಿ, ಅದಕ್ಕಿಂತ ಮುಂಚೆ ಕೂಡ ಸಾರಿದಂತಹ ಇದಾವೆ ಸಾಕಷ್ಟು. ಆ ಸಿದ್ಧಾಂತದಲ್ಲಿ ನಾವು ನಂಬಿಕೆ ಇಟ್ಟು ಹೋಗ್ತಕ್ಕಂಥವ್ರಾಗೋಣ. ಮತ್ತು ಈ ಸಂಪ್ರದಾಯ ನಮ್ಮ ನಾಲ್ತೋಟದಲ್ಲಿ ಈಗಲ್ಲ, ನಮ್ಮ ಹಿರಿಯರ ತಲೆಯಲ್ಲಿ ಬಂದಿದೆ, ಆದಿಲ್ ಶಾ ಅವ್ರ ಕಾಲದಿಂದಲೂ ಬಂದಿದೆ.
ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪೃಥ್ವಿರಾಜ್ ನಾಡಗೌಡ, ರಾಯನಗೌಡ ತಾತರೆಡ್ಡಿ, ಪತ್ರಕರ್ತ ಮೈಬೂಬ ಹಳ್ಳೂರ ಸೇರಿದಂತೆ ನೂರಾರು ಮುಸ್ಲಿಂ ಬಾಂಧವರಿದ್ದರು. ಅದೇ ರೀತಿ ಸಿಂದಗಿ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಿದರು. ಇಂಡಿ ತಾಲೂಕಿನ ಬಳ್ಳಾರಿ ಗ್ರಾಮದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡಿದರು. ಇದೇ ವೇಳೆ ಮೌಲಾನಾ ಇಸ್ಮಾಯಿಲ್ ಧರ್ಮ ಬೋಧನೆಯನ್ನ ಮಾಡಿದರು.
बुग़्ज़ रखे, किसी मोमिन का बुराई रखे, किसी मोमिन का हसद रखे, किसी मोमिन का कीना रखे, अल्लाह उसकी भी बख्शिश नहीं करेंगे। यानी हम जो है इबादत इंसान की तब ख़त्म हो जाती है जब यानी अपने अमाल को सबसे ज़्यादा समझने वाला बन जाए, अपने अमाल को यानी किसी को हकीर ना समझे, ये भी इंसान का एक कीना है। किसी को जो है हमसे कमतर ना समझे, किसी आदमी को, अमीर हो गरीब हो, अपने से कम ना समझे, बल्कि मेरे मोहतरम बुज़ुर्ग दोस्तों, पता नहीं अल्लाह कौन से उसको अमाल को पसंद कर कर अल्लाह दुनिया से वली बनाकर उठा ले।
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆ.